ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ. ಜಮಖಂಡಿ ತಾಲೂಕಿನ ಸಾವಳಗಿಯಲ್ಲಿ ಸುಸಂಸ್ಕೃತಿ ಸಂಸ್ಕಾರ ಸೇವಾ ಮಂಚ ಸಾವಳಗಿ ಇವರ ಸಂಯುಕ್ತಾಶ್ರಯದಲ್ಲಿ ವಿಶೇಷ ಸಾಧನೆ ಮಾಡಿದ ಸಾಧಕರಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರೋ ಗಣ್ಯಮಾನ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿದ್ದಾರೆ.
ದಿವ್ಯ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿರುವಂತಹ ಇಲ್ಲಿ ಐನೂರ ಹದಿನಾಲ್ಕು ಅಂಕ, ಸಾಯಿನಾಥ್ ಎಂ ಐನೂರ ಐದು ಅಂಕ, ನಾಲ್ಕು ಸಾವಳಗಿ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತ ಸುಸ್ವಾಗತ.
ಪ್ರಾಸ್ತಾವಿಕವಾಗಿ ಮಾತನಾಡಿದಂತಹ ಪಂಡಿತ ಪಾರ್ಶ್ವನಾಥ ಉಪಾಧ್ಯಾಯರು ಮಾತನಾಡಿದ್ದು ಹೀಗೆ. Bureau report, D D nine news Kannada, Jamkhandi.
ಇವರಿಗೆ ನಮ್ಮ ಸ್ವಪ್ನ ಐನಾಪುರ ಅವರು ಬಂದು ತ್ರಿವರ್ಣದ ಶಲ್ಯವನ್ನು.
ಚಪ್ಪಾಳೆ ತಟ್ಟುವನ್ನು ಅವರನ್ನು ನಾನು ಸನ್ಮಾನಿಸ್ತಾ ಇದ್ದೇನೆ. ಹೆಸರಚ್ಚಾಕ ಹೋಗ್ಲಿ, ಎಲ್ಲದಕ್ಕೂ ಇರ್ತಕ್ಕಂಥದ್ದು ಯಾರಪ್ಪ ಅಂತ ಕೇಳಿದ್ರೆ ಅದು ದಾನಿಗಳದಂತಾರ. ಆ ದಾನಿಗಳು ಯಾರಾದ್ರೂ ಇದ್ರ ಇವತ್ತು ನನ್ನ ಫಂಕ್ಷನ್ ಎಷ್ಟು ಮಂದಿನ ಆಹ್ವಾನಿಸಿದಿನಲ್ಲ, ಅವರೆಲ್ಲರೂ ನಮ್ಮ ಸೇವೆಯ, ನಮ್ಮ ಸಂಸ್ಥೆಯ ದಾನಿಗಳಂತಕ್ಕಂಥದ್ದು. ಇಲ್ಲಿ ನಾನು ಪ್ರಮುಖರಾಗಿ ಅನೇಕ ಜನ ಆಗಮಿಸಿದರ, ಎಲ್ಲರಿಗೆ ನಾನು ಕೃತಜ್ಞತೆಯನ್ನು ಮತ್ತೊಮ್ಮೆ ಮತ್ತೊಮ್ಮೆ ಸಲ್ಲಿಸ್ತಾ ಇದ್ದೇನೆ. ಸ್ವಲ್ಪ ನಮ್ಮ ಕಾರ್ಯಕ್ರಮಕ್ಕೆ ವೇಳೆ ಬಹಳ ಆಯ್ತು, ಕ್ಷಮಿಸಬೇಕು ಬಂದಂತವರೆಲ್ಲ. ಯಾಕಂತ ಕೇಳಿದ್ರೆ ಅತಿಥಿಗಳ ಆಹ್ವಾನದ ಮೇರೆಗೆ ಅವ್ರು ಬರಬೇಕಾಗಿರ್ತೈತಿ. ಅವ್ರ ಕಾರ್ಯಕ್ರಮಕ್ಕೆ ಇಲ್ಲದೇ ಇದ್ರ ನಮ್ಮ ಕಾರ್ಯಕ್ರಮಕ್ಕೆ ಶೋಭೆ ಆಗ್ತಿರ್ಲಿಲ್ಲ. ಬರೋ ತನಕ ನಾವು ಕಾಯ್ಬೇಕಾಗ್ತೈತಿ. ಏನೇ ಸ್ವಲ್ಪ ವೇಳೆ ಆಗೈತಿ, ಅದನ್ನ ತಾವು ಕ್ಷಮಿಸ್ಬೇಕಂತ ಕೇಳ್ಕೊತಾ ಇದ್ದೇನೆ. ಅಷ್ಟೇ ಅಲ್ಲ, ಇಲ್ಲಿ ನಾನು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಂತ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರಸ್ಥರು ಬಂದಿದ್ದಾರ. ಕೆಲವು ಜನ ಬಹಳ ನಮ್ಮ ಸಂಸ್ಥೆಯ ಮೇಲೆ ಆತ್ಮೀಯ ಪ್ರೀತಿ ಇರ್ತಕ್ಕಂಥವ್ರು ಬಂದಾರ. ಇನ್ನೂ ಕೆಲವು ಜನ ಬಂದಾರ ನಮ್ಮ ಸಂಸ್ಥೆಯಲ್ಲೇ ಬೆಳೆದು ಉನ್ನತ ಸ್ಥಾನಕ್ಕೆ ಹೋಗಿ ದೊಡ್ಡ ಸ್ಥಾನವನ್ನು ಅಲಂಕರಿಸಿ ಇವತ್ತು ನಮ್ಮ ಮುಂದೆ ವೇದಿಕೆ ಮೇಲೆ ಕುಂಡಕ್ಕೆ ಬಂದಿದಾರಲ್ಲ, ಅವರಿಗೊಂದು ನಾವು ಚಪ್ಪಾಳೆಯನ್ನು ತಟ್ಟಬೇಕಾಗ್ತದೆ. ಯಾಕಂದ್ರೆ ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆದರೆ ಸಾಧಿಸುವ ಛಲ ಮನುಷ್ಯನಲ್ಲಿ ಬೇಕು. ತಾನು ಹಿಡಿದ ಕಾರ್ಯದಲ್ಲಿ ದೃಢವಾದ ನಂಬಿಕೆ, ಅಚಲವಾದ ಮನಸ್ಸು, ಸತತ ಪ್ರಯತ್ನ ಇದ್ರೆ ಗುರಿ ಮುಟ್ಟೇ ಮುಟ್ಟುತ್ತಾರೆ ಅನ್ನೋದಕ್ಕೆ ಏನಾದರೂ ಇದ್ರ ಇವತ್ತಿನ ಹಿಂದಿನ ಈಗಿನ ನಮ್ಮ ವಿದ್ಯಾರ್ಥಿಗಳು ಅಂತಕ್ಕಂಥದ್ದನ್ನು ನಾನು ಗಮನಿಸ್ತಾ ಇದ್ದೇನೆ. ಯಾಕಂದ್ರೆ ಸಂಸ್ಥೆಯಿಂದ ಅನೇಕ ಸಹಕಾರಗಳ ತಗೊಂಡಂತವರೆಲ್ಲ ಸಾಧನೆಯನ್ನ ಮಾಡಿದ ಹೊರತಾಗಿ ಯಾರು ಹಿಂದೆ ಬಿದ್ದಿಲ್ಲ. ಒಂದು ವೇಳೆ ಅವ್ರು ನೌಕರಿ ಹೋಗದೇ ಇದ್ದರೂ ಸಹ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಸಂಸ್ಥೆ ಅನೇಕ ಅಭಿಮಾನಿಗಳು ತೋಟದಲ್ಲಿ ಕೆಲಸ ಮಾಡ್ಲಿ, ಅಗ್ರಿಕಲ್ಚರ್ ಮಾಡ್ಲಿ, ಏನೇ ಮಾಡ್ಲಿ, ಆದ್ರೆ ವ್ಯಸನ ಮುಕ್ತವಾಗಿದಾರ, ಯಾವುದು ಚಟಗಳಿಲ್ಲ, ಅಗ್ರಿಗಳು ಮಾಡ್ಕೋತ ತಮ್ಮ ಸೇವೆಯಲ್ಲಿ ಸಮಾಜಕ್ಕೆ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿಗಳಾಗಿ ಹುಟ್ಟ್ಯಾರ. ಇವತ್ತು ಯಾರು ತಾವು ಸೆರೆಯನ್ನ ಕುಡಿದಾಗ್ಲೇ, ತಂಬಾಕು ತಿನ್ನುದಾಗ್ಲೇ ಯಾರು ಮಾಡ್ತಾ ಇಲ್ಲ ಅಂತ ವ್ಯಕ್ತಿ.
ವ್ಯಕ್ತಿಗಳನ್ನು ಇವತ್ತು ನಮ್ಮ ಸಂಸ್ಥೆ ವತಿಯಿಂದ ನಾನು ಆಹ್ವಾನಿಸಿದ್ದೇನೆ. ಈ ಸಂಸ್ಥೆಯಿಂದ ಬೆಳೆದು ಹೋದಂತ ಎಲ್ಲ ಅಭಿಮಾನಿ ಬಳಗಕ್ಕೆ ಮತ್ತೊಮ್ಮೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ಸಂಸ್ಥೆ ಈ ನಡೆದು ಬಂದ ದಾರಿಗೆ ಅನೇಕ ಜನರ ಸಹಕಾರ ನಾನಂತ ಹೇಳಿದ್ದೀನಿ. ಆ ಸಹಕಾರ ಕೊಟ್ಟಂತ ಎಲ್ಲ ಮಹನೀಯರಿಗೂ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೇನೆ. ಇವತ್ತು ನಮ್ಮ ಕಾರ್ಯಕ್ರಮ ಇದನ್ನ ಪ್ರಾರಂಭಿಸಬೇಕಾಗಿತ್ತಪ್ಪ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲಾ ಶಿಕ್ಷಕ ವೃಂದವು ನೀವು ಕಾರ್ಯಕ್ರಮ ಮಾಡಿ ನಮ್ಮೆಲ್ಲ ಸಹಕಾರ ಇರ್ತದೆ ಅಂತ ತಿಳ್ಕೊಂಡು ಕಾರ್ಯಕ್ರಮದ ಎಲ್ಲ ವ್ಯವಸ್ಥೆಯನ್ನ ಇಲ್ಲಿ ಜಗು ಸರ್ ಹಿಡ್ಕೊಂಡು ಇಲ್ಲಿ ಬಂದಂತ ಎಲ್ಲ ಶಿಕ್ಷಕ ಬಳಗ, ನಮ್ಮೂರಿನ ಯುವಕರು, ಶಕ್ತಿವಂತರು, ಶಿಕ್ಷಕರು, ನಾವು ಇದ್ದೀವಿ ನಿಮ್ಮ ಹಿಂದ್ಗಡೆ, ನೀವು ಕಾರ್ಯಕ್ರಮ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅಷ್ಟೇ ಅಲ್ಲ, ಇವತ್ತಿನ ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬಹಳ ಖರ್ಚೈತೆ ಅಂದ್ರು ಸುದಿಕ್ಕೆ ಇಂಥ ಖರ್ಚಕ್ಕೆ ನಾವೇನು ಹೆದರಲಿಲ್ಲ. ಯಾಕಂದ್ರೆ ದಾನಿಗಳೇ ಅಂತವ್ರದಾರ. ಇವತ್ತಿನ ಊಟದ ವ್ಯವಸ್ಥೆಯನ್ನೆಲ್ಲ ನಮ್ಮ ಮಹಾವೀರ ಪಾಟೀಲ್ ವಹಿಸ್ಕೊಂಡ್ಬಿಟ್ರು. ಯಾಕಂತ ಕೇಳಿದ್ರೆ ನಾನು ಕೇವಲ ಅವ್ರ ಹತ್ತಿರ ಒಂದು ಚೀಲ ಅಕ್ಕಿ ಕೇಳಕ್ ಹೋಗಿದ್ದೆ, ಚೀಲ ಅಲ್ಲ ಒಂದು ಕಟ್ಟ ಕೇಳಕ್ ಹೋಗಿದ್ದೆ. ಕೇಳೋಕ್ಕಿಂತ ಮುಂಚೆ ನನಗೊಂದು ಮಾತು ಹೇಳಿದ್ರು, ಬಹಳ ಸಂತೋಷ ಅನಿಸ್ತ. ಸರ್, ನಿಮ್ಗೊಂದು ಒಳ್ಳೆ ಸುದ್ದಿ ಹೇಳ್ಬೇಕಂತ ನಂದ್ರೆ ಏನ್ ಹೇಳ್ರಿ, ಮೂರ್ನೂರ ಇಪ್ಪತ್ತೈದು ದ್ರಾಕ್ಷಿ ರೇಟ್ ಹತ್ತೈತ್ರಿ, ನಂದು ಆರೂವರೆ ಟನ್ ಇತ್ತು, ಇಪ್ಪತ್ತ್ ಮೂರು ಲಕ್ಷ ರೂಪಾಯಿ ಆಯ್ತು ಅಂತ ಹೇಳಿದ್ರು. ಹೇಳಿದ ತಕ್ಷಣ ನಾ ಏನ್ ಅಕ್ಕಿನೂ ಬೇಡಲಿಲ್ಲ, ಏನೂ ಬೇಡಿಲ್ಲ, ನೀವೇನೋ ಕಾರ್ಯಕ್ರಮ ಮಾಡಾಕತ್ತಾರೆ, ಅದ್ರ ಖರ್ಚೆಲ್ಲ ನಂದೈತಿ ಅಂತಕ್ಕಂಥದ್ದನ್ನು ಹೇಳಿಬಿಟ್ರು. ಬಹಳ ಸಂತೋಷ. ಇದಕ್ಕಿಂತ ಇನ್ನೇನ್ ಬೇಕಾಗೈತಿ? ಇದರ ಹಿಂದ್ಗಡೆ ಮಿಲಿಟರಿಯಲ್ಲಿ ಸೇವೆ ಮಾಡಿ ಇವತ್ತು ಇಡ್ಲಿ ಹೊಂಟಾರ ಶಿವಾಜಿ ಭಜಂತ್ರಿ ಅಂತಕ್ಕಂಥವ್ರ ಮನೆಗೆ ಬಂದ್ರು. ಸರ್, ಏನೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ರೆ ಅಂತ, ನಾನು ನಿಮ್ಮ ಕಾರ್ಯಕ್ರಮಕ್ಕೆ ಸಹಾಯ ಮಾಡ್ತೀನಿ ಅಂತ ಏನ್ ಮಾಡೋರ, ನೀವು ಏನ್ ಬೇಡ್ರಿ ಬೇಡ, ಸಣ್ಣ ಬೇಡಕ್ ಹೋಗ್ಬೇಡ್ರಿ, ದ್ವಾರದ ಬೇಡ ಅಂತ ಹೇಳಿದ್ರು. ದ್ವಾರದ ಏನ್ ಬೇಡ, ಸ್ಟೇಜ್ ಹಾಕೋದಂದ್ರೆ ಅದ್ರ ಖರ್ಚೆಲ್ಲ ನಾನೇ ಕೊಡ್ತೀನಿ ಅಂತ ಹೇಳಿದ್ರು. ಅವರು ಶಿವಾಜಿ ಅವ್ರು ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಇನ್ನೇನು ಖರ್ಚಂದ್ರೆ ವಿನೋಬ ನ್ಯಾಮಗೌಡ ಧೈರ್ಯ ಕೊಟ್ರು, ನಾವು ಮಾಡ್ರೆ ಹಿಂದೆ ಇರ್ತೀವಿ ಅಡಿಗೆ ತಕ್ಕ ಪಾರಿಸ್ ಸಕಲೆಯವರು ಅವರು ಬಂದಿರ್ತಕ್ಕಂಥದ್ದು. ಇಂಥ ಎಲ್ಲ ವ್ಯವಸ್ಥೆಗಳಾದಾಗ ನಮ್ಮ ಸಂಸ್ಥೆಯಲ್ಲಿ ಅನೇಕ ಬೆಳೆದು ಹೋದಂತ ವಿದ್ಯಾರ್ಥಿಗಳು ಅವರ ಸಹಕಾರ ಬಹಳ ಐತಿ. ಇವತ್ತು ನನಗೆ ಅಂದಿರ್ತಾರ, ಕಾಲೇ ಕೈ ಐತಿ, ನೀವ್ ಹೆಂಗ ಮಾಡ್ತೀರಿ ಕಾರ್ಯಕ್ರಮ, ಇಷ್ಟೆಲ್ಲ ಓಡಾಡ್ತೀರಿ ಏನಂತ ಹೇಳಿ ಕಿಶಿಂದ ರಾಜು ಕರೆ ಅವರು ವೇದಿಕೆ ಮೇಲೆ ಬರ್ಬೇಕು ಉಪಾಧ್ಯಕ್ಷ. ಅದೇ ರೀತಿಯಾಗಿ ನಮ್ಮ ಸಂಕೋನಟ್ಟಿಯಿಂದ ಆತ್ಮೀಯರಾಗಿ ಬಂದ್ರ ಅವರ ಹೆಸರು ಇಲ್ಲಿ ಬರ್ಸ್ಬೇಕಮ್ಮ, ವೇದಿಕೆ ಮೇಲೆ ಬರ್ಬೇಕು. ನಾನು ವಿಶೇಷವಾಗಿ ನಾನು ಮೆಚ್ಕೋಬೇಕು, ಇವತ್ತು ನಾ ಏನಾದ್ರೂ ಒಂದು ಸ್ಕೂಟಿ ತಗೊಂಡು ತಿರುಗಾಡ್ತೀನಿ ಅಂತಂದ್ರ ನಾ ಏನ್ ಕೊಂಡು ತಗೊಂಡಿಲ್ಲ, ಅದ್ರ ಮ್ಯಾಲ ಒಂದು ಹೆಸರು ಐತಿ ಕಾಣಿಕೆ ಅಂತ ಹೇಳ್ಕಿಸಿಂದ. ಬ್ಯಾರೆದೆಲ್ಲ ನನ್ನ ಹತ್ತಿರ ಎಂಟು ಒಂಬತ್ತು ಹತ್ತನೇ ಕಲಿತ ಇವತ್ತು ಅಗ್ರಿಕಲ್ಚರ್ ಕಾರ್ಯಗಳನ್ನು ಮಾಡ್ತಾ ಊರಲ್ಲಿ ಸಮಾಜ ಸೇವೆಯನ್ನು ಮಾಡ್ತಕ್ಕಂತ ಈಗೇನು ಹೇಳ್ತಿರ್ತಾರಲ್ಲ ಅನಿಲ್ ಸಿಂಧು, ಸಾರಿ ಈರಪ್ಪ ಸಿಂಧೂರ್ ಇವ್ರಿಗೆ ನನ್ನ ಗಾಡಿ ಕೊಟ್ಟಿದ್ದಾರೆ, ನೆನಪಿಸ್ಕೊಂಡು ಸ್ಕೂಟಿ ಹೊಡಿಲಕ್ಕಂತ. ಸಮಾಜ ಸೇವೆ ಮಾಡಾಕತ್ತಾರೆ, ನಿಮಗೊಂದು ಗಾಡಿ.
ಅಂತ ಹೇಳಿ ಇವತ್ತು ಮುಂದಿನ ಕಾರ್ಯಕ್ರಮದಿಂದ ಹೊರಟಿದಾರ, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಿಂಗ ಅನೇಕ ಜನರ ಅನೇಕ ಸೇವೆ ಬಹಳ ಹೇಳೋದಿಲ್ಲ. ಇವತ್ತು ನಾವು ಮೊನ್ನೆ ಒಂದು ಕಾರ್ಯಕ್ರಮ ಸಾವಳಗಿ ಬ್ಯಾಂಕ್ ಉದ್ಘಾಟನೆ ಆಯ್ತು. ಆ ಬ್ಯಾಂಕಿನ ಉದ್ಘಾಟನೆ ಸಮಯದಲ್ಲಿ ನಿರೂಪಣೆಗೆ ಅಂತ ನಮ್ಮನ್ನ ಕರೆದಿದ್ರು. ಯಾವ ನಿರೂಪಣೆ ಇತ್ತದೋ ಬ್ಯಾಂಕಿನ ಕಾರ್ಯಕ್ರಮದ ನಿರೂಪಣೆ ಇತ್ತು. ಅಲ್ಲೆಲ್ಲ ಹೇಳ್ತಾ ಇದ್ರು. ನಾನು ಕಾರ್ಯಕ್ರಮ ನಿರೂಪಣೆ ಮಾಡ್ತಾ ಇದ್ದೆ. ಇಲ್ಲಿ ಬ್ಯಾಂಕ್ಗಳು ತಂದಿದೀವಿ, ನಮ್ಮ ಬ್ಯಾಂಕ್ಗಳು ಬಹಳ ದೊಡ್ಡದಾವ, ಏಳು ಶಾಖೆ ಆಗ್ಯಾವ, ಕೋಟಿಗಟ್ಟಲೆ ಗಳಿಸೈತಿ, ನಾವೆಲ್ಲ ಶ್ರೀಮಂತರಿದ್ದೀವಿ, ಬಡವರಿಗೆ ನಾವೆಲ್ಲ ಸಾಲ ಕೊಡ್ತೀವಿ ಅಂತ ಹೇಳಿದ್ರು. ಬರೋಬರಿ ಐತಿ. ಶ್ರೀಮಂತರಿದ್ದವ್ರು ಬ್ಯಾಂಕ್ ತೆಗಿತಾರ, ಶ್ರೀಮಂತರಿದ್ದವ್ರು ಅದ್ರ ಸಲಹಾ ಸಮಿತಿ ಸದಸ್ಯರಾಗ್ತಾರ, ಬಡವರಿದ್ದವ್ರು ಸಾಲ ತಗೋತಾರ. ಹಂಗಾದ್ರೆ ಬಡವರ ಮಕ್ಕಳಿಗೆ ಸೇವೆ ಮಾಡೋರು ಯಾರು? ಬ್ಯಾಂಕಿನಾಗ ರಗಡ್ ಲಾಭ ಬರ್ತೈತಿ. ಬರ್ತಕ್ಕಂತ ಲಾಭದಾಗ ನೀವೇನಾದ್ರು ಬಡವ ಮಕ್ಕಳಿಗೆ ಇಟ್ರ ಒಳ್ಳೇದಾಕೈತಿ ಅಂತ ಹೇಳಿದಾಗ ಆವತ್ತಿನ ಬ್ಯಾಂಕಿನವ್ರು ಹೇಳಿದ್ರವ್ರು, ಇಲ್ಲಿ ಇರ್ತಕ್ಕಂಥ ಮಕ್ಕಳು S S L C first ಬಂದ್ರೆ ಐದು ಸಾವಿರ, ಸೆಕೆಂಡ್ ಬಂದ್ರೆ ಎರಡೂವರೆ ಸಾವಿರ, ಥರ್ಡ್ ಬಂದ್ರೆ ದೀಡ್ ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ಅಭಯ್ ಕುಮಾರ್ ನಂದೇಕರ್ ಅವ್ರು ಕುಂತಾರ. ನಮ್ಮಲ್ಲಿರ್ತಕ್ಕಂಥ ವಿಶ್ವನಾಥ ಬಡಗೇರ್ ಅಂತ ಹುಡುಗ ಸಣ್ಣಾಗಿರ್ತಾಗ ನವೋದಯ ಆಗೈತೆ ಒಂದು ಆಗೋಕ್ಕಿಂತ ಮುಂಚೆ ಕೋಚಿಂಗ್ ಇದ್ದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ರು ಅವರು. ಇವತ್ತು ಅದೇ ಹುಡುಗ ನವೋದಯನ್ನ ಮುಗಿಸ್ಕೊಂಡು ಬಂದು ಎಸ್ ಎಸ್ ಎಲ್ ಸಿ ಮುಗಿಸ್ಕೊಂಡು ಪಿ ಯು ಸಿ ಮುಗಿಸ್ಕೊಂಡು ಬಿ ಎಸ್ ಸಿ ಅಡ್ಮಿಷನ್ ಮಾಡಬೇಕಾಗಿತ್ತು. ಮೊನ್ನೆ ನಾನು ಕಾರ್ಯಕ್ರಮ ನಿರೂಪಣೆದಿದ್ದಾಗ ಒಂದು ಮಾತನ್ನ ವೇದಿಕೆ ಮೇಲೆ ಹೇಳಿದಾಗ ಆನಂದ ನ್ಯಾಮಗೌಡರು ಹೇಳಿದ್ರು, ನಮ್ಮ ಸಾಹೇಬರು ತಂದ ಹತ್ರ ಮೂರು ವರ್ಷದ ಖರ್ಚು ಹಿಡಿದು ಬಿಡ್ತು ಅಂತ ಅಂತಕ್ಕಂಥದ್ದು ಮಾತನ್ನ. ಏನ್ ಕೆಲಸ ಮಾಡೋದೈತ್ರಿ? ಇಷ್ಟ ಕೆಲಸ, ಕೆಲಸ ಏನು ಬಾಳಿಲ್ಲ. ನಾವು ಸಮಾಜ ಸೇವೆ ಮಾಡ್ಬೇಕಾದ್ರೆ ಏನೇನೋ ಮಾಡ್ಬೇಕಂತನಿಲ್ಲ, ಆಯುಷ್ ಬಂದ ಮಾಡ್ಬೇಕಂತನಿಲ್ಲ. ನಾವು ಮಾಡ್ಬೇಕಂತ ಮನಸ್ಸು ಮಾಡಿದ್ರೆ ಯಾರು ಎಲ್ಲಿ ಬೇಕಾದಲ್ಲಿ ಮಾಡ್ಬೋದು. ಆದ್ರೆ ಮನುಷ್ಯನಲ್ಲಿ ತ್ಯಾಗ ಗುಣ ಇರಬೇಕು. ತ್ಯಾಗ ಗುಣ ಇತ್ತಂದ್ರ ನಮ್ಮ ಸೇವೆ ಸಾರ್ಥಕ ಆಗತ್ತೆ ಹೊರತಾಗಿ ತ್ಯಾಗ ಗುಣ ಇರ್ಲಿಕ್ಕೆ ಸೇವೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ಈಗ ಅನೇಕ ಜನರ ಸಹಕಾರಗಳನ್ನ ಬಹಳ ಜನ ಈ ವೇದಿಕೆ ಮೇಲೆ ಏನ್ ಕುಂತಾರ ಎಲ್ಲರೂ ಕೊಟ್ಟಾರ. ನಾವು ಇವ್ರ ಹೆಸರು ಈ ವೇದಿಕೆ ಮೇಲೆ ಎಷ್ಟು ಜನ ಅದಲ್ಲ ಎಲ್ಲರೂ ಸಹಕಾರ ಐತಿ. ಅಷ್ಟೆಲ್ಲ ವೇದಿಕೆಯ ಮುಂದುಗಡೆ ಕುಂತಾರ ಅವ್ರ ಸಹಕಾರ ಐತಿ. ನಾನು ನಿಮ್ಮಲ್ಲಿ ಇಷ್ಟ ಕೈ ಮುಗಿದು ಕೇಳ್ತೀನಿ, ಇಷ್ಟೆಲ್ಲ ಧೈರ್ಯದಿಂದ ನಾ ಕೆಲಸ ಮಾಡ್ತೀನಿ, ಇಷ್ಟೆಲ್ಲ ಧೈರ್ಯದಿಂದ ಫಂಕ್ಷನ್ ಮಾಡ್ತೀನಪ್ಪ ಅಂತಂದ್ರ ಅದೆಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದ ಅಂತಕ್ಕಂಥದ್ದನ್ನ ನಾನು ಗಮನಿಸ್ತಾ ಇದ್ದೀನಿ. ಈ ನಿಮ್ಮ ಸಹಕಾರ ಯಾವತ್ತೂ ಇರ್ಲಿ. ನಮ್ಮ ಊರಾಗ ಬಡವರು ಬಹಳ ಹುಡುಗರು, ನಾವು ನಿಮ್ಮ ಗಮನಕ್ಕೆ ತರ್ತೀನಿ. ಮಾನ್ಯಾಂಗ ವೇದಿಕೆ ಮೇಲೆ ಗಮನಕ್ಕೆ ತಂದಿಲ್ಲ, ಇನ್ನೊಂದು ವಿಷಯ ಗಮನಕ್ಕೆ ತರ್ತೀನಿ. ನಮ್ಮ ಕಾರ್ಯಕ್ರಮ ಎಂದು ಪ್ರಾರಂಭ ಆಗೈತೆ ಅವತ್ತು ಹಿಡ್ಕೊಂಡು ಇವತ್ತು ಹಿಡ್ಕೊಂಡು ಮೊನ್ನೆ ಒಂದು ಎರಡೂವರೆ ಸಾವಿರ ಪ್ಯಾಡ್ ಕೊಟ್ಟಿವಿ, ಇನ್ನೂ ಏನೇನೋ ಕೊಡ್ತೀವಿ ಅಂತೀವಿ. ಆದ್ರೆ ಸಾಲ ಚಾಲು ಆಗೈತಿ. ಬಡ ಮಕ್ಕಳ ಆಫೀಸ್ಗೆ ಬಂದ ಬಂದು ಹೊಂಟಾವ, ಪೆನ್ ಬೇಕು, ನೋಟ್ಬುಕ್ ಬೇಕು, ಪ್ಯಾಡ್ ಬೇಕಂತ ಹೊಂಟಾವ. ಪೆನ್ನೂ ಇಲ್ಲ, ಪ್ಯಾಡೂ ಇಲ್ಲ, ನೋಟ್ಬುಕ್ ಇಲ್ಲ, ಇನ್ನೂ ದಾನಿಗಳು ಸಿಕ್ಕಿಲ್ಲ. ಎಂದ ದಾನಿಗಳು ಸಿಗುತ್ತಾರಲ್ಲ ಸೋಮವಾರ ಹಿಡ್ಕೊಂಡು ಕೊಡ್ತೀನಿ ಅಂತ ಹೇಳಿನಿ. ಅಂತ ಕಾರ್ಯಕ್ಕೆ ನಿಮ್ಮ ಸಹಕಾರ ನಿಮ್ಗೆ ಕೊಟ್ಟಿದ್ದೆ ಆದರೆ ಆ ಮಕ್ಕಳಿಗೆ ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದು. ಬಹಳ ಕೈ ಚಾಚಿ ಕೇಳ್ತಾರ. ಬಹಳ ಕಾಲೇಜ್ ಹೋಗ್ತಕ್ಕಂಥ ರಾಂಗ್ ಸೈಜ್ ಬೇಕಾಗ್ಯಾವ. ಎಂಬತ್ತು ರೂಪಾಯಿ ಒಬ್ಬರಿಗೆ ಆರು ಏಳು ನೋಟ್ಬುಕ್ ಹತ್ತವ, ಸಾಧಾರಣ ನಾಲ್ಕೈದು ನೂರು ರೂಪಾಯಿ ಹತ್ತವ. ಮೊನ್ನೆ ಒಂದು ವಿದ್ಯಾರ್ಥಿ ಕಣ್ಣಾಗ ನೀರು ತೆಗೆದು ಹೇಳಿದ್ದು, ನನಗೆ ಕೈಲಾಗ ಬುಕ್ ಇಲ್ಲ ಅಂದಾಗ ಯಾರಿಗೋ ಒಬ್ರಿಗೆ ಕೈ ಮಾಡಿ ಹೇಳ್ಬಿಟ್ನಿ, ಬುಕ್ಕ ತಂದು ಕೊಟ್ಟು ಹೋಗ್ಬಿಟ್ರು. ಇಂಥ ವ್ಯವಸ್ಥೆ ಎಲ್ಲ ನಡಿಲಾಕತ್ತೈತಿ. ನಾನು ಹೇಳ್ತೀನಿ, ಸೇವೆಗೆ ನಾನೇನ್ ಕೆಲಸ ಮಾಡತ್ತೆ, ನನಗೇನ್ ಕೊಡ್ಲಕ್ ಹೋಗ್ಬೇಡ್ರಿ, ನಂದು ಸೇವೆ ಉಚಿತವಾಗಿರ್ತೈತಿ. ನಾನು ಬಡ ಮಕ್ಕಳನ್ನು ಯಾರು ಗುರುತಿಸಿ ನಿಮ್ಮ ಹತ್ಯಾಗ ಬಂದಿರ್ತೀನೋ, ನಿಮ್ಮ ಹತ್ಯಾಗ ಕೈ ಚಾಚಿರ್ತೀನೋ, ಅವಾಗ ಏನೋ ನೋಟ್ಬುಕ್ ಪೆನ್ನು ಏನೋ ಕೊಟ್ರ ಆ ಮಕ್ಕಳಿಗೆ ಮುಟ್ಟಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರಾಸ್ತಾವಿಕ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ.